ಇದು ಬಾಳೆ ಗಿಡದ್ರಿ. ಇದು ಒಂದಿನ ಇದನ್ನು ನೆನೆ ಇಡ್ತೀವಿ, ಆಮೇಲೆ ಹಿಂಗೆ ಎರಡು ಪೀಸ್ ಮಾಡ್ಕೊಂಡು ಕೈಲೇ ಹೊಸ್ಕೊಂತೀವಿ. ಈ ಥರ ದಾರ ಮಾಡ್ಕೊತೀವಿ. ಜೀರೋ ನಂಬರಿಂತ್ರ ನಾಲ್ಕು ನಂಬರ್ವರೆಗೆ ದಾರ ಮಾಡ್ಕೊತೀವಿ.
ಹ್ಞೂ.
ಈ ಜೀರೋ ನಂಬರಿಂತ್ರ ಹೂವು ಅದು ಮಾಡ್ತೀವಿ. ಎರಡು ನಂಬರಿಂತ್ರ ಇವು ಬ್ಯಾಗ್ಗಳು
ಅದು ಅದು ಗುಂಡಿಯಲ್ಲಿ ಎಲ್ಲ ಬೇರೆ ಬೇರೆದು ಇದೆಯಾ?
ಅಂದ್ರೆ ಇಲ್ಲಿ ಇಲ್ಲಲ್ಲ, ಎರಡು ನಂಬರು ಜೀರೋ ನಂಬರ್ ಅಷ್ಟೇ ಐತಿ ಇಲ್ಲಿ.
ಹಾಂ.
ಐಟಮ್ ಎಲ್ಲ ಥರವೂ ಬ್ಯಾ ಮಾಡೀವಿ.
ಬ್ಯಾಗ್ ಯಾವ್ಯಾವು?
ಇವೆಲ್ಲ ಎರಡು ನಂಬರು.
ಹಾಂ.
ಆಮೇಲೆ ಇಲ್ಲಿ ಐತಲ್ಲ ಇದು ಮೂರು ನಂಬರ್,
ಹಾಂ.
ಆಮೇಲೆ ಇದು ನಾಲ್ಕು ನಂಬರ್ ಮೇಲೆ ಇದು.
ಹಾಂ.
ಆಮೇಲೆ ಇವು ಐಟಮ್ಗಳು tea coaster, pen stand, purse, flower ಅದು ಟೇಬಲ್ ಮ್ಯಾಟು, ಈ ಥರ ವೆನಿಟಿ ಬ್ಯಾಗ್ಗಳು, ಹಾಂ ಇಡೋ ವಸ್ತುಗಳು
ಹ್ಞೂ. ಹ್ಞೂ. ಅಂದರೆ ಇದು ಇದು ಟೀ ಟೇಬಲ್ ಮೇಲೆ ಇಡುವಂಥ ಇದನ್ನು ಓಪನ್ ಮಾಡಿ ಅಂತ.
ಈ ಥರ
ಹಾಂ.
ಟೇಬಲ್ ಮೇಲೆ ಇಡುವಂಥ ವಸ್ತು.
ಬೇರೆ ಬೇರೆ ಮಾಡಿ. ಅಂದರೆ ಪ್ಲಾಸ್ಟಿಕ್ ಬದಲಾಗಿ ಇದನ್ನು ಬಳಸ್.
ಹ್ಞೂ ಇದನ್ನು ಈಗ ಇದು ಮಾಡ್ತೀವಿ. ಇದು ನಮ್ಮದು ಸರ್ವಿ ಫಸ್ಟ್ ಟೈಮು ಅಲ್ಲಿ ವರ್ಕ್ಶಾಪ್ ಅಂತ ಐತಿ, ಶಮ್ಮ ಪವರ್ ಅಂತ, ಅವ್ರ ತಾಕ ಹದಿನೈದು ವರ್ಷ ಅಲ್ಲಿ ಕೆಲಸ ಮಾಡೀವಿ.
ಹಾಂ. ಹಾಂ.
ಈಗ ಐದು ವರ್ಷ ಆಯ್ತು ನಾವು ಈಗ ಸ್ವಂತ ಮಾಡ್ಕೊಂಡ್ವಿ.
ಅಂದರೆ ಈಗ ನೀವು ಈಗ ಮಾರ್ಕೆಟ್ನಲ್ಲಿ ಸಿಗುವಂಥ ಯಾವುದೇ ಬ್ಯಾಗ್ ಆಗಲಿ ಅವುಗಳನ್ನು ಎಲ್ಲ ತಾವು ತಯಾರು ಮಾಡ್ತೀರಿ?
Vanity bag, tea coaster, fruit box, pen stand, ಇಲ್ಲಿ ಏನು ಐಟಮ್ ಟೂರಿಸ್ಟ್ ಬಂದು ಒಯ್ತಾರ ಆ ಥರ ಅವ್ರಿಗೆ ಏನು ಬೇಕು ಐಟಮ್ ಹೋತಾವ ಅವೆಲ್ಲ ಮಾಡಿ.
ಹಾಂ. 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 ಅಂದರೆ ಈಗ ತಾವು ಕೊಡುವಂಥದ್ದು ಏನು ಧಾರಣೆ ಅಂದರೆ ರೇಟ್ ಇರುತ್ತಲ್ಲ, ಯಾವ ಥರ ಅದ್ರ ಅದ್ರ ಸೈಜ್ ಮೇಲೆ ಡಿಪೆಂಡ್ ಇದೆಯಾ?
ಹ್ಞೂ ಹಾಂ, ಡೈ ಸೈಜಿನ ಮೇಲೆ ಮತ್ತು ಅವು ದಾರದ ಮೇಲೆ ಅದ್ರ ಮೇಲೆ ಡಿಫ್ರೆಂಟ್ ಅದು.
ಹಾಂ. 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 ಈ ಥರದ್ದು ಇದು ನೀವು ಹ್ಯಾಂಡ್ ಬ್ಯಾಗ್ ಅಂದರೆ ಕೈಯಲ್ಲಿ ಬಳಸುವಂಥ ಅವ್ರ ಹ್ಯಾಂಡ್ ಬ್ಯಾಗ್ ಸಣ್ಣದು ಇದು.
ಈಗ ಹ್ಞೂ ಸಣ್ಣ ಪ ಹ್ಞೂ ಪರ್ಸ್ಗಳು, ಆಮೇಲೆ ಮೀಡಿಯಮ್ ಪರ್ಸು, ಆಮೇಲೆ ಬಿಗ್ ಪರ್ಸು, ಈ ಥರ ಒಂದೊಂದು ರೇಟು ಒಂದೊಂದು ಐಟಮ್ಗೆ ಎಷ್ಟು ರೋಪ್ ಹೋಗುತ್ತೆ.
ಕ್ಯಾಶ್ ಕ್ಯಾಶ್. ಹಾಂ. ಇದು.
ಆರುನೂರು, ಏಳ್ನೂರು, ಎಂಟುನೂರು, ಐವತ್ತು ರೂಪಾಯಿದಿಂತ್ರ ಹಿಡಿದು ನಾಲ್ಕೂವರೆ ಸಾವಿರ ತನಕನೂ ಮಾಡ್ತೀವಿ.
ಹಾಂ. ಹಾಂ. ಐಟಮ್ಸ್ ಇದೆ.
ಹ್ಞೂ ಇವು ಕಾಟನ್ ಬಟ್ಟೆಯಿಂತ್ರ ಮಾಲೆ ಮಾಡೀವಿ.
ಇದು ಏನು ಮಾಡಿದ್ರೆ? ಅದನ್ನು ಮಾಡಿದ್ರೆ ಒಂದು ಮಾಲೆ ತಗೋ.
ಇವೆಲ್ಲ ಕೀ ಚೈನ್ಸ್ಗಳು.
ಇದು ಇದೆಯಲ್ಲ, ಮಾರು ಒಂದು ಮಾಲೆ ತಗೊಳ್ರಿ ಓಪನ್.
ಈ ಥರ ಕಾಟನ್ ಬಟ್ಟೆ ಅಂತ ಕೈಲೇ ಮಾಡಿದ್ದೀವಿ.
ಹಾಂ.
ಅಂದರೆ ಏನು ಮಿಷನ್ಲೇ ಏನು ಮಾಡೋಂಗಿಲ್ಲ, ಎಲ್ಲ ಕೈಲೇ ಮಾಡೋದು.
ಹಾಂ, ಅಂದರೆ ಈಗ ತಾವು ಅವು ಸೀರೆ ಇರ್ತಾವಲ್ಲ ಕಾಟನ್ದು.
ಹ್ಞೂ ತುಂಡು ಬಟ್ಟೆ ಈಗ ಕಾಟನ್ನು ತುಂಡು ಬಟ್ಟೆ ಮಿಷನ್ನಲ್ಲಿ ಟೈಲರ್ ಹೊಲ್ದಿರ್ತಾರಲ್ಲ, ಅಲ್ಲಿ ಕಲರ್ ಕಲರ್ದು ಬಟ್ಟೆ ತಗೊಂಡು ಆ ಥರ ಹಳ್ಳಿ ಇಟ್ಟು ಕೈಯಲ್ಲೇ ಮಾಡಿದ್ದೆವು.
ಹಾಂ. ಹಾಂ. ಅಂದರೆ ಈ ಕಿಚನ್ನು ತಾವು ಬಾಳೆಗೆರೆಯಿಂದ ಮಾಡಿದ್ದೀರ.
ಹ್ಞೂ, ಮಾಡಿದ್ದೀವಿ ಎಲ್ಲ ಐಟಮು. ಇದ್ರೊಳಗೆ ಕೀಚನ್ದಾಗ ಮೀನು ಮಾಡೀವಿ.
ಹಾಂ, ಕಿಚನ್
ಸಣ್ಣ ಬ್ಯಾಗ್ಗಳು ಇವೆಲ್ಲ ಗಿಫ್ಟ್ ಕೊಡೋ ಬ್ಯಾಗ್ಗಳು. ಈ ಒಳಗಡೆ ಏನಾರು ಇಟ್ಟು ಹೊರ ಕ್ಯಾ ಇದನ್ನು ಕೊಡೋದು ಗಿಫ್ಟು.
ಇದು ಕ್ಯಾಪ್ ಇದು.
ಕ್ಯಾಪು, ಚಪಾತಿ ಬಾಕ್ಸು ಎಲ್ಲ ಐಟಮ್.
ಇದು ಫ್ಲವರ್ ಪಾಟ್, ಫ್ಲವರ್ ಅಂದರೆ ಹೂವು ಅಲ್ಲ, ಹಂಗಿರೋಕ್ಕೆ ಹೂವು.
ಹಾಂ ಹಾಂ ದೇವ್ರಿಗೆ ಹೋಗೋದು, ಫ್ರೂಟು ಇಡೋದು, ಏನಾರ ನಮ್ಮ ಯೂಸ್ ಆಗಂತ ಬಳಸ್.
ಹಾಂ, ಇದು ಕೆಳಗಡೆ ಇದಿರೋದು.
ಇವು ಬಿಸಿ ಅಡುಗೆ ಇಡೋದು ಹಾಟ್ ಪ್ಲೇಟು.
ಹಾಂ,
ಇವು ಟೇಬಲ್ ಮ್ಯಾಟು.
ಟೇಬಲ್ ಮ್ಯಾಟ್.
ಹ್ಞೂ, ಇವು ಎಲ್ಲ ವೆನಿಟಿ ಬ್ಯಾಗು, ಮೊಬೈಲ್.
ಬ್ಯಾಗ್ಗಳು.
ಹ್ಞೂ
ಇದು ಚಾಪೆನಾ?
ಹ್ಞೂ ಇವು ಇವು ಇದು ಫ್ಲೋರ್ ಮ್ಯಾಟು.
ಒಂದ್ಸಲ. ಹಾಂ,
ಇದು ಫ್ಲೋರ್ ಮ್ಯಾಟು, ಇದು ಯೋಗ ಮ್ಯಾಟು, ಮತ್ತು ಇದನ್ನು ಫ್ಲೋರ್ ಮ್ಯಾಟನ್ನು ಬರುತ್ತೆ. ಯೋಗ ಮ್ಯಾಟನ್ನು ಒಯ್ತಾರೆ, ಫ್ಲವರ್ ಮ್ಯಾಟನ್ನು ಒಯ್ತಾರೆ,
ಯೋಗ ಮ್ಯಾಟ್ ಅಂತಲೂ ಬಳಸ್ಬೋದು, ಫ್ಲವರ್ ಮ್ಯಾಟ್.
ಬಳಸ್ಬೋದು. ಹ್ಞೂ, ಇದು ಮನೆಯಲ್ಲೇ ಇಟ್ಕೊಂಡು ಯೋಗ ಮಾಡ್ಬೋದಂದ್ರೆ ಅದಕ್ಕೂ ಯೂಸ್ ಮಾಡ್ಬೋದು.
ಹಾಂ, ಯೋಗ. ಹಾಂ,
ಈಗ ಹೊರಗಡೆ ಹೋಗಕ್ಕೆ ವಜ್ಜೆ ಆಗುತ್ತಲ್ಲ, ಇದು ನೈಸ್ ಅಂದ್ ರೋಪಿನೂ ಮಾಡಿಸ್ಬೋದು.
ಹೌದೌದು.
ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀವಿ.
ಈಗ ಮೂರು ಸೈಜ್ ಇದೆ.
ಹ್ಞೂ, ಈ ಶರ್ಟನ್ನು ಮಾಡ್ಬೋದು. ಒಂದೊಂದು ಪೀಸನ್ನು ತೊ ತಮ್ಗೆ ಯಾವುದು ಸೈಜ್ ಬೇಕು, ಯಾವುದು ಏನು ಯೂಸ್ ಮಾಡ್ತಾರೆ ಅದಕ್ಕೆ ತೊಗೊತಾರೆ. ಅನ್ನಪೂರ್ಣ ಶಾಪ್ ಇದು.
ಹೀಗೆ.
ಹ್ಞೂ, ಅನ್ನಪೂರ್ಣ ಶಾಪು.
ಹಾಂ
ನಮ್ಮ ಹೆಸರು ಅನಿತಾ ಅಂತ.
ಹಾಂ ಹಾಂ ಹಾಂ
Anegundi, Chintamani road, eight two triple seven eight seven five zero nine ನಮ್ಮ ನಂಬರು.
ಹಾಂ ಈಗ ಇನ್ನೊಂದು ಸಲ ಸುಮ್ಮನೆ ಮಾತಾಡಿ ಅಷ್ಟೆ, ಅದು ಕೆಳಗೆ ನೋಡಬೇಡ್ರಿ, ಇಲ್ಲೇ ನೋಡಿ ಮಾತಾಡಿ.
ಹ್ಞೂ, ಅಂದ್ರೆ ನಮಗಿದು ನಂಬರ್ ಭಯಪಟ್ಟಿಲ್ಲಲ್ಲ.
ಇಲ್ಲಿ ಹೇಳ್ರಿ, ಅಡ್ರೆಸ್ ಹೇಳಿ ಅಷ್ಟೇ.
ಹ್ಞೂ,
ಆನೆಗುಂದಿ ಹೇಳಿ ಮತ್ತು.
ಆನೆಗುಂದಿ, ಅನ್ನಪೂರ್ಣ ಶಾಪು, ಚಿಂತಾಮಣಿ ರೋಡು.
ಹಾಂ,
ನಮ್ಮ ಹೆಸರು ಅನಿತಾ ಅಂತ.
ಆಯ್ತು, ಧನ್ಯವಾದಗಳು.
ಧನ್ಯವಾದ.